ಆತ್ಮೀಯರೇ, ನಾನಿಂದು ನಿಮ್ಮ ಎದುರಿಗೆ ಚರ್ಚಿಸಲು ತಂದಂತಹ ವಿಷಯ ವಿಷಯ ವಸ್ತುವೇನೆಂದರೆ ಮಹಾಜನಪದಗಳು. ಮಹಾಜನಪದಗಳು ಅಂದರೆ ಏನು? ಸಾಮಾನ್ಯ ಅರ್ಥದಲ್ಲಿ ಏನನ್ನು ನಾವು ಹೇಳಿಬಿಡ್ತೇವೆ. ಇತಿಹಾಸ ದೃಷ್ಟಿಯಿಂದ ಮಹಾಜನಪದಗಳು ಅಂದ್ರೆ ಏನು ಅನ್ನೋದನ್ನು ನಾವಿಂದು ತಿಳಿದುಕೊಳ್ಳುವ. ಕ್ರಿಸ್ತಪೂರ್ವ ಎಂಟನೇ ಶತಮಾನದಲ್ಲಿ ಗಂಗಾ ನದಿಯ ಬಯಲು ಪ್ರದೇಶವಾದ ಉತ್ತರ ಪ್ರದೇಶ ಮತ್ತು ಬಿಹಾರಗಳಲ್ಲಿ ಕಬ್ಬಿಣದ ಬಳಕೆ ಪ್ರಾರಂಭ. ಎಂಟನೇ ಶತಮಾನದಲ್ಲಿ ಕಬ್ಬಿಣದ ಬಳಕೆ ಪ್ರಾರಂಭ. ಕಬ್ಬಿಣದ ಆಯುಧಗಳಿಂದ ನವೀನ ಕೃಷಿ ಪದ್ಧತಿ ರೂಪುಗೊಂಡು ಹೆಚ್ಚಿನ ಪ್ರಮಾಣದಲ್ಲಿ ದವಸ ಧಾನ್ಯಗಳನ್ನು ಬೆಳೆಯಲು ಅನುಕೂಲವಾಯಿತು. ಅಲ್ಲದೆ ಕಬ್ಬಿಣದ ಆಯುಧಗಳು ಸೈನಿಕರ ಬಲವನ್ನು ಹೆಚ್ಚಿಸಿದವು. ಕೃಷಿ ಉತ್ಪಾದನೆಯಲ್ಲಾದ ಹೆಚ್ಚಳದಿಂದ ಜನತೆಯ ಐಹಿಕ ಸವಲತ್ತುಗಳ ಬೇಡಿಕೆ ಹೆಚ್ಚಾಯಿತು. ಹೀಗಾಗಿ ನಗರಗಳು ಹುಟ್ಟಿಕೊಂಡವು. ಹೀಗಾಗಿ ವಂಶ ಪಾರಂಪರ್ಯವುಳ್ಳ ಕೇಂದ್ರೀಕೃತ ಅಧಿಕಾರವು ಹಳೆಯ ಬುಡಕಟ್ಟು ವ್ಯವಸ್ಥೆಯನ್ನು ಅಳಿಸಿ ಹಾಕಿ ಸಣ್ಣ ಸಣ್ಣ ಗಣರಾಜ್ಯಗಳು ಹುಟ್ಟಿಕೊಂಡವು. ಈ ಗಣರಾಜ್ಯಗಳಿಗೆ ನಾವು ಮಹಾಜನಪದಗಳು ಎಂದು ಕರೆಯುತ್ತೇವೆ. ಒಟ್ಟು ಹದಿನಾರು ಮಹಾಜನಪದಗಳು ಗಂಗಾನದಿಯ ಬಯಲಿನಲ್ಲಿ ಕೇಂದ್ರೀಕೃತವಾಗಿದ್ದವು. ಮೊದಲನೇದಾಗಿ ಕಾಶಿ ನೋಡುವ. ಕಾಶಿಯ ರಾಜಧಾನಿ ವಾರಣಾಸಿ. ಇಂದು ಪ್ರಸ್ತುತ ವಾರಣಾಸಿ ಜಿಲ್ಲೆ ಉತ್ತರ ಪ್ರದೇಶದ ಭಾಗವಾಗಿದೆ. ಕಾಶಿಯು ಹತ್ತಿ ಮತ್ತು ಕುದುರೆ ಮಾರುಕಟ್ಟೆಯ ಪ್ರದೇಶವಾಗಿತ್ತು. ಕೊನೆಗೆ ಕೋಸಲ ರಾಜ್ಯವು ಈ ಕಾಶಿಯನ್ನು ಗೆದ್ದುಕೊಂಡಿತು. ಕೋಸಲ ಇದು ಗೋಮತಿ, ಸದಾನೀರ ಮತ್ತು ಸರ್ಪಿಕಾ ನದಿಗಳಿಂದ ಆವೃತವಾಗಿತ್ತು. ಇದರ ರಾಜಧಾನಿ ಅಯೋಧ್ಯ. ಅಯೋಧ್ಯ, ಸಕೇತ, ಶ್ರವಸ್ತಿ ಮುಂತಾದವು ಪ್ರಮುಖ ವಾಣಿಜ್ಯ ಕೇಂದ್ರಗಳಾಗಿದ್ದವು ಕೋಸಲ ರಾಜ್ಯದಲ್ಲಿ. ಗೌತಮ ಬುದ್ಧನು ತನ್ನನ್ನು ಕೋಸಲನ್ ಎಂದು ಕರೆದುಕೊಂಡಿದ್ದಾನೆ. ಬುದ್ಧನ ಸಮಕಾಲೀನ ಕೋಸಲದ ರಾಜನಾದ ಪ್ರಸನ್ನಜಿತ್ ಮಗಧದ ಅಜಾತಶತ್ರುವಿನೊಡನೆ ವೈರತ್ವವನ್ನು ಹೊಂದಿದ್ದನು. ಈತನ ಮರಣಾನಂತರ ಕೋಸಲವನ್ನು ಅಜಾತಶತ್ರು ಮಗಧಕ್ಕೆ ಸೇರಿಸಿಕೊಂಡನು. ಈಗ ಅಂಗ ರಾಜ್ಯವನ್ನು ನೋಡುವ. ಅಂಗ ಇದರ ರಾಜಧಾನಿ ಚಂಪಾ.
ಇದು ಬಿಹಾರ ರಾಜ್ಯದ ಭಾಗಲ್ಪುರ್ ಮತ್ತು ಮಾಂಗೀರ್ ಜಿಲ್ಲೆಯ ಪ್ರದೇಶಗಳನ್ನೊಳಗೊಂಡಿತ್ತು. ಚಂಪಾವು ಆರನೇ ಶತಮಾನದಲ್ಲಿ ಆರು ಪ್ರಮುಖ ನಗರಗಳನ್ನು ಒಳಗೊಂಡಿತ್ತು. ಇದು ವ್ಯಾಪಾರ ಮತ್ತು ವಾಣಿಜ್ಯ ಕೇಂದ್ರವಾಗಿತ್ತು. ಕೊನೆಗೆ ಮಗಧ ರಾಜ್ಯದಲ್ಲಿ ವಿಲೀನವಾಯಿತು. ಮಗಧ ಇದರ ರಾಜಧಾನಿ ಗಿರಿವ್ರಜ ಅಥವಾ ರಾಜಗೃಹ, ನಂತರ ಪಾಟಲಿಪುತ್ರ. ಇದು ದಕ್ಷಿಣ ಬಿಹಾರದ ಪಾಟ್ನಾ ಮತ್ತು ಗಯಾ ಸುತ್ತಲ ಪ್ರದೇಶಗಳನ್ನೊಳಗೊಂಡಿತ್ತು. ಮಗಧವು ಹೇರಳವಾಗಿ ಗೋಸಂಪತ್ತನ್ನು ಹೊಂದಿತ್ತು. ಅಲ್ಲದೆ ಕಬ್ಬಿಣದ ಅದಿರಿನ ನಿಕ್ಷೇಪಗಳಿದ್ದವು. ಹರ್ಯಾಂಕ ಸಂತತಿಯ ಅಜಾತಶತ್ರುವಿನ ಕಾಲದಲ್ಲಿ ಮಗಧ ರಾಜ್ಯವು ಪ್ರಬಲ ರಾಜ್ಯವಾಗಿ ಹೊರಹೊಮ್ಮಿತು. ವಜ್ಜಿ ಇದರ ರಾಜಧಾನಿ ವೈಶಾಲಿ. ರಾಜ್ಯವನ್ನು ಆಳುವ ವರ್ಗಕ್ಕೆ ರಾಜರು ಎಂದು ಕರೆಯುತ್ತಿದ್ದರು. ಈ ವರ್ಗವು ಕ್ಷತ್ರಿಯ ವರ್ಗಕ್ಕಿಂತ ಭಿನ್ನವಾಗಿತ್ತು. ಇದು ಎಂಟು ಬುಡಕಟ್ಟುಗಳನ್ನೊಳಗೊಂಡ ರಾಜ್ಯವಾಗಿತ್ತು. ಇದರಲ್ಲಿ ಲಿಚ್ಛವಿ, ವಿದೇಹ, ಜ್ಞಾತ್ರಿಕ ಬುಡಕಟ್ಟುಗಳು ಪ್ರಮುಖವಾಗಿದ್ದವು. ಕೊನೆಗೆ ಇದು ಮಗಧದಲ್ಲಿ ವಿಲೀನಗೊಂಡಿತು. ಮಲ್ಲ. ಪವಾ ಮತ್ತು ಕುಶಿನಗರ ಇದರ ರಾಜಧಾನಿಗಳಾಗಿದ್ದವು. ಬುದ್ಧನ ಬುದ್ಧನು ಕುಶಿನಗರದ ಸಮೀಪದಲ್ಲಿ ಮರಣ ಹೊಂದಿದನು. ಪವಾದಲ್ಲಿ ಮಹಾವೀರನು ಮರಣ ಹೊಂದಿದನು. ಚೇದಿ ಇದರ ರಾಜಧಾನಿ ಸೂಕ್ತಿಮತಿ. ಇದು ಮಹಾಜನಪದಗಳ ಅತ್ಯಂತ ಹಳೆಯ ರಾಜ್ಯಗಳಲ್ಲಿ ಒಂದಾಗಿದೆ. ಇದು ಆಧುನಿಕ ಬುಂದೇಲ್ಖಂಡ ಭಾಗವನ್ನೊಳಗೊಂಡಿತ್ತು. ಮಹಾಭಾರತದಲ್ಲಿ ಕೃಷ್ಣನ ವೈರಿಯಾಗಿದ್ದ ಶಿಶುಪಾಲನು ಚೇದಿಯ ರಾಜನಾಗಿದ್ದನು. ವತ್ಸ ಇದರ ರಾಜಧಾನಿ ಕೌಸಂಬಿ. ಇದು ಆಧುನಿಕ ಅಲಹಾಬಾದ್ ಜಿಲ್ಲೆಯ ಭಾಗವಾಗಿತ್ತು. ಮಹಾಜನಪದಗಳಲ್ಲಿ ಅತ್ಯಂತ ಪ್ರಬಲ ರಾಜ್ಯಗಳಲ್ಲಿ ಇದು ಒಂದಾಗಿತ್ತು. ಉದಯನು ಇದರ ಪ್ರಖ್ಯಾತ ರಾಜನಾಗಿದ್ದನು. ಈತನನ್ನೇ ನಾಯಕನಾಗಿಟ್ಟುಕೊಂಡು ಭಾಸಕವಿಯು ಸ್ವಪ್ನವಾಸವದತ್ತ ಎನ್ನುವ ನಾಟಕ ರಚಿಸಿದ್ದಾನೆ. ಕೊನೆಗೆ ಇದು ಮಗಧದಲ್ಲಿ ವಿಲೀನವಾಯಿತು. ಕುರು ಇದು ಈಗಿನ ದೆಹಲಿ ಮತ್ತು ಮೀರತ್ ಭಾಗಗಳನ್ನೊಳಗೊಂಡಿತ್ತು. ಇದರ ರಾಜಧಾನಿ ಇಂದ್ರಪ್ರಸ್ಥ. ಇದು ಮಹಾಭಾರತದ ಕಾಲದಲ್ಲಿ ಪಾಂಡವರ ರಾಜಧಾನಿಯಾಗಿತ್ತು. ಪಾಂಚಾಲ ಇದರ ರಾಜಧಾನಿ ಕಾಂಪಿಲ್ಯ. ಇದು ಇಂದಿನ ಬರೇಲಿ, ಬದೌನ್, ಅಲಿಗರ್ ಪ್ರದೇಶಗಳನ್ನೊಳಗೊಂಡಿತ್ತು. ಮತ್ಸ್ಯ ವಿರಾಟ ನಗರವು ಇದರ ರಾಜಧಾನಿಯಾಗಿತ್ತು. ಇದು ಇಂದಿನ ರಾಜಸ್ಥಾನದ ಜೈಪುರ್, ಭರತ್ಪುರ್, ಆಳ್ವಾರ್ ಭೂ ಪ್ರದೇಶಗಳನ್ನೊಳಗೊಂಡಿತ್ತು. ಅಂದು ಇದು ದನಕರುಗಳನ್ನು ಸಾಕಣೆ ಮಾಡಲು ಸೂಕ್ತ ಪ್ರದೇಶವಾಗಿತ್ತು. ಕೊನೆಗೆ ಇದು ಮಗಧದಲ್ಲಿ ವಿಲೀನವಾಯಿತು. ಸುರಸೇನ ಮಥುರಾ ಇದರ ರಾಜಧಾನಿ. ಮಹಾಭಾರತ ಮತ್ತು ಪುರಾಣಗಳ ಪ್ರಕಾರ ಇದು ಯದುಗಳಿಂದ ಆಳಲ್ಪಡುತ್ತಿತ್ತು. ಶ್ರೀಕೃಷ್ಣನು ಈ ಪ್ರದೇಶಕ್ಕೆ ಸೇರಿದವನಾಗಿದ್ದನು. ಇದು ಉತ್ತರ ಪಥ ಮತ್ತು ದಕ್ಷಿಣ ಪಥ ಕೂಡುವ ಪ್ರದೇಶವಾಗಿತ್ತು.
ಅಸ್ತಕ ಅಥವಾ ಅಸ್ಮಾಕ ಪ್ರತಿಷ್ಠಾನವು ಇದರ ರಾಜಧಾನಿ ಆಗಿತ್ತು. ಇದು ದಕ್ಷಿಣ ಭಾರತದಲ್ಲಿದ್ದ ಏಕೈಕ ಮಹಾಜನಪದವಾಗಿದೆ. ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಸುಜಾತನೆಂಬುವನು ಇಲ್ಲಿ ಆಳ್ವಿಕೆ ನಡೆಸುತ್ತಿದ್ದನು. ಆವಂತಿ, ಉಜ್ಜಯಿನಿ ಇದರ ರಾಜಧಾನಿಯಾಗಿತ್ತು. ಕೆಲವು ಮಹಿಷಮತಿಯು ಸಹ ಇದರ ರಾಜಧಾನಿ ಎಂದು ಹೇಳಲಾಗುತ್ತದೆ. ಪ್ರಸ್ತುತ ಇದು ಮಧ್ಯಪ್ರದೇಶದ ಉಜ್ಜಯಿನಿ ಜಿಲ್ಲೆಯ ಭೂಭಾಗಗಳನ್ನೊಳಗೊಂಡಿತ್ತು. ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಅತ್ಯಂತ ಪ್ರಬಲನಾದ ಪ್ರದ್ಯೋತ ಮಹಾಸೇನ ಎಂಬುವನು ಇದನ್ನು ಆಳುತ್ತಿದ್ದನು. ಗಾಂಧಾರ ಇದು ಕಬೂಲ್ ಮತ್ತು ರಾವಲ್ಪಿಂಡಿಗಳ ಮಧ್ಯಭಾಗವಾಗಿತ್ತು. ತಕ್ಷಶಿಲೆ ಇದರ ರಾಜಧಾನಿಯಾಗಿತ್ತು. ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಪುಕ್ಕಸತಿ ಎಂಬುವನು ಇದರ ರಾಜನಾಗಿದ್ದು, ಈತ ಮಗಧದ ಬಿಂಬಸಾರನ ಮಿತ್ರನಾಗಿದ್ದನು. ಇದು ಪ್ರಾಚೀನ ಕಾಲದಲ್ಲಿ ಪ್ರಮುಖ ವಿದ್ಯಾಕೇಂದ್ರವಾಗಿತ್ತು. ಕಾಂಬೋಜ ಇದರ ರಾಜಧಾನಿ ರಾಜಾಪುರ. ಇದು ಗಾಂಧಾರದ ಸಮೀಪದಲ್ಲಿ, ಅಂದರೆ ಈಗಿನ ಪೋಂಚ್ ಪ್ರದೇಶಗಳನ್ನೊಳಗೊಂಡಿತ್ತು. ಹುಯೆನ್ ಸಾಂಗನು ಗಾಂಧಾರ ಮತ್ತು ಕಾಂಬೋಜಗಳ ನಡುವಿನ ಉತ್ತಮ ಸಂಬಂಧಗಳ ಬಗ್ಗೆ ತಿಳಿಸಿದ್ದಾನೆ. ಈ ರಾಜ್ಯವು ಆರ್ಯರ ವಿಚಾರಧಾರೆಗಳಿಂದ ಭಿನ್ನವಾಗಿತ್ತು. ಆತ್ಮೀಯರೇ, ಮಹಾಜನಪದಗಳು ಪ್ರಾಚೀನ ಕಾಲದಲ್ಲಿದ್ದಂಥ ನಮ್ಮ ಭಾರತ ದೇಶದ ಕೆಲವು ರಾಜ್ಯಗಳ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ನಾನು ನಿಮಗೆ ನೀಡಿದ್ದೇನೆ. ಅಭ್ಯಾಸ ಮಾಡಿ. ನೀವು ಪರೀಕ್ಷೆ ಎದುರಿಸುವಾಗ ಈ ವಿಷಯ ನಿಮ್ಮ ಜ್ಞಾಪಕಕ್ಕೆ ಬಂದದ್ದೇ ಆದರೆ ನನ್ನ ಶ್ರಮ ಸಾರ್ಥಕ ಎನ್ನುತ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಕರ್ನಾಟಕ.